ಆಕಾಶವಾಣಿ.
ಕೇಳುಗರೆ, ಆರೋಗ್ಯ ರಕ್ಷಣೆಯಲ್ಲಿ ಕಾಫಿ ಸೇವನೆ ಈ ಕುರಿತಂತೆ ನಾಡಿನ ಜನಪ್ರಿಯ ವೈದ್ಯರಾದ ಡಾಕ್ಟರ್ CN Manjunath ಅವರ ವಿಚಾರಗಳ ಪ್ರಸ್ತಾಪ. ಹಾಸನ ಜಿಲ್ಲೆ ಸಕಲೇಶಪುರದಲ್ಲಿ ಹಾಸನ ಜಿಲ್ಲಾ ಕಾಫಿ ಬೆಳೆಗಾರರ ಸಂಘದ ವತಿಯಿಂದ ಹಮ್ಮಿಕೊಂಡ ಕಾಫಿ ಸಮ್ಮೇಳನದಲ್ಲಿ ಇತ್ತೀಚೆಗೆ ಅವರು ಮಂಡಿಸಿದ ವಿಚಾರಗಳಿವು. ವಿಷಯಗಳು ಆಸಕ್ತಿದಾಯಕವಾಗಿದ್ದಾವೆ. ಕಾಫಿ ಸೇವನೆ ಅಲ್ಲದಲೇ ನಮ್ಮ ಜೀವನ ಕ್ರಮಗಳು ಹೇಗಿರಬೇಕನ್ನೋದ್ರ ಬಗ್ಗೆ ಅವರ ಹಿತವಚನ ಈ ಕಾರ್ಯಕ್ರಮದಲ್ಲಿದೆ.
ಇವತ್ತು ಕಾಫಿ ಅನ್ನೋದು ಮಲೆನಾಡಿನ ಲಾಂಛನವಾಗಬೇಕು, ಕಾಫಿ ಬೆಳೆಗಾರರ ವ್ಯಕ್ತಿತ್ವ ರಾರಾಜಿಸಬೇಕು ಅಂತ ನನ್ನ ಭಾವನೆ. ಕಾಫಿ ಅಂದ್ರೇನು? ಇಂಗ್ಲೀಷಲ್ಲಿ ಹೇಳ್ತಾರೆ, it is a hug in the jug ಅಂತ. ಕಾಫಿ ಒಂದು ಭಾಷೆ ಅಂತಲೂ ಕೂಡ ಹೇಳ್ಬೋದು. ಕಾಫಿ ಕುಡಿದ ಮೇಲೆ ಸೂರ್ಯೋದಯ ಆಗುತ್ತಾ ಅಥವಾ ಸೂರ್ಯೋದಯ ಬಂದ ಮೇಲೆ ಕಾಫಿ ಕುಡಿತೀವ? ಎರಡು ಕಾಕತಾಳೀಯ. ಕಾಫಿ ಬಗ್ಗೆ ಹಲವಾರು ವೈಜ್ಞಾನಿಕ ಅಧ್ಯಯನಗಳು ಕೂಡ ನಡೆದಿದೆ. 2010ರಲ್ಲಿ ಅಧ್ಯಯನ ಆಯಿತು, 2018ರಲ್ಲಾಯಿತು. ಈಗ 2022ನೇ ಇಸ್ವಿನಲ್ಲಿ ಬಂದಂಥ ಕಾಫಿಯ ಬಗ್ಗೆ ಕಾಫಿ ಆ್ಯಂಡ್ ಹೆಲ್ತ್ ಅಂತ ವಿಶ್ವದ ಅತಿ ಪ್ರತಿಷ್ಠಿತ ಸಂಸ್ಥೆಯಾದಂಥ ಅಮೇರಿಕನ್ ಕಾಲೇಜ್ ಆಫ್ ಕಾರ್ಡಿಯಾಲಜಿ ಅಧ್ಯಯನ ಮಾಡಿದಂಥ ಒಂದು ವರದಿ ಈಗ ಪ್ರಕಟವಾಗಿದೆ. ಅಲ್ಲಿ ಏನು ಮಾಡಿದ್ದಾರೆ, ಸುಮಾರು 5 ಲಕ್ಷ ಜನ ಕಾಫಿ ಕುಡಿಯೋರನ್ನು, ಅಂದರೆ 2ರಿಂದ 3 ಕಪ್ಪು ಕಾಫಿ ಕುಡಿಯೋರನ್ನ ಸುಮಾರು 10 ವರ್ಷ ಅವರನ್ನು ಫಾಲೋ ಅಪ್ ಮಾಡಿದಂಥ ಸಂದರ್ಭದಲ್ಲಿ ಅದರ ವಿವರಗಳು ಏನಪ್ಪ ಅಂದರೆ, ಅದರಿಂದ ಹೃದಯಘಾತದ ಪ್ರಮಾಣ 18% ಕಡಿಮೆ ಆಗುತ್ತೆ ಮತ್ತು ಅಧಿಕ ರಕ್ತದ ಒತ್ತಡ ಸುಮಾರು 16% ಕಡಿಮೆ ಆಗುತ್ತೆ. ಸ್ಟ್ರೋಕು, ಪಾರ್ಶ್ವವಾಯು ಅಂತ ಏನು ಹೇಳ್ತೀವಿ, ಅದು ಕೂಡ ಕಡಿಮೆ ಆಗುತ್ತೆ. ಈ ಕಾಫಿ ಹೆಚ್ಚು ಕುಡಿಯೋದ್ರಿಂದ ಹೃದಯದ ಬಡಿತ ಜಾಸ್ತಿ ಆಗುತ್ತೆ ಅನ್ನುವ ಗೊಂದಲ ಇತ್ತು. ಆದರೆ ಯಾವುದೇ ನೀವು ಕೆಲಸ ಮಾಡಿ, ಯಾವುದನ್ನೇ ನೀವು ಕುಡೀರಿ, ಅದು ಒಂದು ಇತಿಮಿತಿಯಲ್ಲಿ ಕುಡಿದ್ರೆ ಅದರ ಆರೋಗ್ಯದ ಬೆನಿಫಿಟ್ ಆಗುತ್ತೆ. ವೈಜ್ಞಾನಿಕ ಮಾಹಿತಿ ಪ್ರಕಾರ ಕಾಫಿ ಅನ್ನುವ ಪ್ರಾಡಕ್ಟ್ ಏನಿದೆ ಅದರಿಂದ ಹೃದಯದ ಆರೋಗ್ಯ ಚೆನ್ನಾಗಾಗುತ್ತೆ, ಮೆದುಳಿನ ಆರೋಗ್ಯ ಚೆನ್ನಾಗಾಗುತ್ತೆ, ಅದರ ಜೊತೆ ಜೊತೆಗೆ ಇವತ್ತು ಸಕ್ಕರೆ ಕಾಯಿಲೆ ರಿಸ್ಕ್ ಬರೋದು ಕೂಡ ಕಡಿಮೆ ಆಗುತ್ತೆ. ಅಂದರೆ ಈ ಕಾಫಿ ಕುಡಿಯೋದ್ರ ಜೊತೆಗೆ ಬೇರೆ ದುರಭ್ಯಾಸಗಳು ಇರಬಾರ್ದು, ಆವಾಗ ಅದರ ಬೆನಿಫಿಟ್ ಹಾಳಾಗುತ್ತೆ. ಕಾಫಿ ಕುಡಿಯೋದ್ರ ಬಗ್ಗೆ ಇವತ್ತು ನಾವು ಶುಗರ್ಲೆಸ್ ಕಾಫಿ ಅಂತ ಹೇಳ್ತೇವೆ. ನನ್ನ ಅರ್ಥದಲ್ಲಿ ಚಿಕೋರಿ ಲೆಸ್ ಕಾಫಿಯನ್ನು ಕುಡಿದ್ರೆ ಬಹಳ ಮುಖ್ಯವಾದದ್ದು. ನಮ್ಮ ಜನರಲ್ಲಿ ಏನಾಗಿದೆ, ಎಲ್ಲೋಗಿ ನೀವು ಹೋಟೆಲ್ಗೆ ಹೋಗಿ ಅಥವಾ ಬೇರೆ ಸಮಾರಂಭಗಳಿಗೆ ಹೋಗಿ ಅವರೇ ಕೇಳ್ತಾರೆ, ಸರ್ವ್ ಮಾಡೋರೇ ಕೇಳ್ತಾರೆ, ಲೆಸ್ಸಾ ಅಥವಾ ಶುಗರಾ ಅಂತ. ಕೆಲವು ಕಡೆ ಹೋದಂಥ ಸಂದರ್ಭದಲ್ಲಿ ಅದು ಕಾಫಿ ಸ್ಮೆಲ್ಲು ಇರಲ್ಲ, ಕಾಫಿ ಟೇಸ್ಟು ಇರಲ್ಲ. ಅದರಿಂದ ನಾವು ಶುಗರ್ಲೆಸ್ ಕಾಫಿ ಆಯಿತು ಕುಡಿಬೋದು, ಅದರ ಜೊತೆಗೆ ನಾವು ಇನ್ಸಿಸ್ಟ್ ಮಾಡಬೇಕು ಚಿಕೋರಿ ಲೆಸ್ ಕಾಫಿ ಅನ್ನುವ ಒಂದು ಹೊಸ ಬ್ರ್ಯಾಂಡೇ ಬರಬೇಕಾಗತ್ತೆ. ನಾವೆಲ್ಲ ಬ್ರಿಟಿಷರಿಂದ ಆಳ್ಪಟ್ವಿ. ಬ್ರಿಟಿಷರು ಏನು ಮಾಡಿದರು, ಕೆಲವು ಕಾನೂನುಗಳನ್ನು ತಂದರು. ಅವರ ಕಾನೂನಿನ ಮೂಲ ಉದ್ದೇಶ ಏನಪ್ಪ ಅಂದರೆ ಭಾರತೀಯರಿಗೆ ತೊಂದರೆ ಕೊಡಬೇಕು, ಸೊ ಹಲವಾರು ಕಾನೂನುಗಳು ಇನ್ನೂ ಕೂಡ ತಿದ್ದುಪಡಿ ಆಗಿಲ್ಲ. ಅದೇ ರೀತಿ ಚಿಕೋರಿಯನ್ನು ಕೂಡ ತಂದಿದ್ದು ಅವರೇ ಅಂತ ನಾನು ಕೇಳಬಯಸಿದ್ದೇನೆ. ಅದರಿಂದ ಒಂದು ಹೊಸ ತಿದ್ದುಪಡಿ ಆಗಬೇಕು, ಅದು ಒಂದು ಕಾನೂನಾಗಬೇಕು, ಅದು ಪನಿಷಬಲ್ ಆ್ಯಕ್ಟ್ ಆಗಬೇಕು ಅಂತ ನನ್ನ ಭಾವನೆ. ಕಾಫಿ ಬೋರ್ಡ್ ಆಗ್ಬೋದು ಅಥವಾ ಫುಡ್ ಆ್ಯಂಡ್ ಸೇಫ್ಟಿ ಇಲಾಖೆ ಆಗ್ಬೋದು, ಅವರು ಹೋಗಿ ಮಧ್ಯ ಮಧ್ಯ ರ್ಯಾಂಡಮ್ ಆಗಿ ಯಾರ್ಯಾರು ಕಾಫಿ ಪೌಡ್ರನ್ನು ಮಾಡ್ತಾ ಇದ್ದಾರೆ ಅಲ್ಲಿ ಚೆಕ್ ಮಾಡಬೇಕು, ಕ್ವಾಲಿಟಿ ಕಂಟ್ರೋಲ್ ಮಾಡಬೇಕು. ಅಂದರೆ ಯಾವ ಪ್ರಪೋರ್ಷನ್ ಏನೋ ಅಲೋವಬಲ್ ಏನೋ 30-35% ಅಂತ ಕೇಳಿದೆ, ಇನ್ನೂ ಕಡಿಮೆ ಮಾಡಬೇಕು. ತಿದ್ದುಪಡಿಯನ್ನು ನಾವು ಮಾಡಿದರೆ ಬಹುಶಃ ಎಲ್ಲ ಕಾಫಿ ತಜ್ಞರನ್ನು ವೈಜ್ಞಾನಿಕವಾಗಿ ನಾವು ನೋಡ್ತಾ ಎಷ್ಟು ಪರ್ಸೆಂಟ್ ಕಡಿಮೆ ಮಾಡ್ಬೋದು, ಬಹುಶಃ 10% ಗಳಿಸ್ಬೇಕಾ, ಅದು ತಿದ್ದುಪಡಿಯಾಗಿ ಒಂದು ಕಾನೂನೇ ಬರಬೇಕಾಗತ್ತೆ. ಏನಾದರೂ ಇದನ್ನು ವೈಲೇಟ್ ಮಾಡಿದರೆ ಅಂಥವ್ರಿಗೆ ಒಂದು ಪನಿಷ್ಮೆಂಟ್ ಅಂತ ಕೂಡ ಆಗಬೇಕಾಗತ್ತೆ. ಕಾಫಿ ಅಂದರೆ ಕೇವಲ ನಮ್ಮ ದಕ್ಷಿಣ ಕರ್ನಾಟಕ ಅಥವಾ ಹಳೆ ಮೈಸೂರಲ್ಲಿ ಮಾತ್ರ ಕಾಫಿಯನ್ನು ನಾವು ಸೇವಿಸ್ತೇವೆ. ಒಂದು ಮಾಹಿತಿ ಪ್ರಕಾರ ಅತಿ ಹೆಚ್ಚು ಕಾಫಿ ಸೇವಿಸುವಂಥ ದೇಶಗಳು ಯಾವುದು? ಅಮೇರಿಕಾ ಆಗ್ಬೋದು, ಫಿನ್ಲ್ಯಾಂಡ್ ಆಗ್ಬೋದು, ಇಟಾಲಿ ಆಗ್ಬೋದು, UK ಆಗ್ಬೋದು. ನಮ್ಮ ಭಾರತದಲ್ಲಿ ಒಂದು ಮಾಹಿತಿ ಪ್ರಕಾರ ಕಾಫಿ ಸೇವಿಸುವವರ ಸಂಖ್ಯೆ 55ರಿಂದ 60% ಇದೆ ಅಂತ ಒಂದು ಮಾಹಿತಿ ಇದೆ. ಅದು ದಕ್ಷಿಣ ಭಾರತದಲ್ಲಿ ಸ್ವಲ್ಪ ಜಾಸ್ತಿ ಇದೆ, ಉತ್ತರ ಭಾರತದಲ್ಲಿ ಕಡಿಮೆ ಇದೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಕಾಫಿ ಇನ್ನೂ ಜನಪ್ರಿಯ ಆಗಬೇಕಾದ್ರೆ ಇದಕ್ಕೆ ಹೆಚ್ಚು ಹೆಚ್ಚು ಪ್ರಚಾರ ಸಿಗಬೇಕಾಗಿದೆ. ಉತ್ತರ ಕರ್ನಾಟಕದಲ್ಲಿ ನಾವು ಇದರ ಬಗ್ಗೆ ಹೆಚ್ಚು ಮಾಹಿತಿಯನ್ನು ಕೊಡಬೇಕು. ದಾವಣಗೆರೆ ಬಿಟ್ಟು ದಾಟಿದರೆ ಆ ಕಡೆ ಕಾಫಿ ಇಲ್ಲ, ಎಲ್ಲ ಟೀ. ಅವ್ರಿಗೆ ಇದ್ರ ಬಗ್ಗೆ ಒಂದು ಮಾಹಿತಿನೂ ಇಲ್ಲ, ಇದ್ರ ಬಗ್ಗೆ ಅನುಭವನೂ ಇಲ್ಲ. ಅದರಿಂದ ನಾವು ಹೆಚ್ಚು ಈ ಕಾಫಿಗೆ ಪ್ರಚಾರ ಸಿಗಬೇಕಾದ್ರೆ ನೋಡಿ, ಬೆಂಗಳೂರಲ್ಲಿ ಇವತ್ತು ಕಡಲೆಕಾಯಿ ಪರ್ಸೆ ಅಂತ ಮಾಡ್ತಾರೆ, ಅವರೆಕಾಳು ಪರ್ಸೆ ಅಂತ ಮಾಡ್ತಾರೆ, ಕಾಫಿ ಸಂತೆ ಅಂತಲೇ ಮಾಡಬೇಕು ಬೇರೆ ಬೇರೆ ಕಡೆ, ಆವಾಗ ಹೆಚ್ಚು ಪರಿಚಯ ಆಗುತ್ತೆ. ಕಾಫಿಯನ್ನು ನಾವು ಕುಡಿಬೇಕಾದ್ರೆ ನೋಡಿ, ಬೇಜಾರಾದಾಗ ಎಂಥ ಮೀಟಿಂಗ್ಗಳಾಗ್ಬೋದು ಅಥವಾ ಯಾವುದೇ ಒಂದು ದೊಡ್ಡ ದೊಡ್ಡ ಸಮಾರಂಭ, ಕಾಫಿ ಬ್ರೇಕ್ ಅಂತ ಕೊಡ್ತೀವಿ. ಅಂದರೆ ಕಾಫಿ ಕುಡಿದ್ರೆ ಏನಾಗುತ್ತೆ ಅಂದರೆ ಮೆದುಳು ಕೂಡ ಚುರುಕಾಗುತ್ತೆ. ನೋಡ್ಬೋದು ನೀವು, ಎಷ್ಟೋ ಸರಿ ತುಂಬ ತಲೆನೋವು ಬಂದಾಗ ಸ್ವಲ್ಪ ಕಾಫಿ ಕೊಡಪ್ಪ ಅಂತ ಹೇಳ್ತೀವಿ ನಾವು. ಕಾಫಿಯ ಬಗ್ಗೆ ಒಂದು ಪ್ರೀತಿ ಬರಬೇಕಾಗತ್ತೆ. ಅದಕ್ಕೆ ಯಾವಾಗ ಇದನ್ನು ಇಷ್ಟಪಡ್ತೀವಿ ನಾವು ಅಂದರೆ ಅದರಲ್ಲಿ ಚಿಕೋರಿ ಕಂಟೆಂಟು ಕಡಿಮೆ ಆಗಿದ್ದರೆ, ಚಾಕ್ಲೇಟ್ ಆಗ್ಬೋದು ಅಥವಾ ಕಾಫಿ ಪೆಪ್ಪರ್ಮೆಂಟ್ ಆಗ್ಬೋದು, ಇದಕ್ಕೆ ಹೆಚ್ಚು ಹೆಚ್ಚು ನಾವು ಪ್ರಚಾರವನ್ನು ಕೊಡಬೇಕಾಗತ್ತೆ. ಮೋಸ್ಟ್ ಇಂಪಾರ್ಟೆಂಟು, ನಾನು ಪುನಃ ಪುನಃ ಹೇಳ್ತೀನಿ, ಕಾಫಿ ರ್ಯಾಂಡಮಾಗಿ ಚೆಕ್ ಮಾಡಿ, ಈ ಚಿಕೋರಿ ಹಾಕೋರ್ನ ಅವ್ರಿಗೆ ಪನಿಷ್ಮೆಂಟು ಕೊಡಬೇಕಾಗುತ್ತೆ. ಯಾಕೆಂದರೆ ಇವತ್ತು ಕಾಫಿಯನ್ನು ಕೊಲ್ತಾ ಇರೋದು ಏನಪ್ಪ ಅಂದರೆ ಚಿಕೋರಿ. ವೈಜ್ಞಾನಿಕವಾಗಿ ಯಾವ ಯಾವ ಸಂಶೋಧನೆಗಳಾಗಿದೆ, ವೈಜ್ಞಾನಿಕ ಅಧ್ಯಯನಗಳಾಗಿದೆ, ಅದರಿಂದ ಇವತ್ತು ಕಾಫಿ 2ರಿಂದ 3 ಕಪ್ ಕುಡಿದ್ರೆ, 5-6 ಕಪ್ ಕುಡಿದ್ರೆ ಅದರ ಸ್ವಲ್ಪ ಅಡ್ವರ್ಸ್ ಎಫೆಕ್ಟ್ ಆಗುತ್ತೆ. ಬಟ್ 2ರಿಂದ 3 ಕಪ್ಪು ಇತಿಮಿತಿಯಲ್ಲಿ ಕುಡಿದ್ರೆ ಅದರಿಂದ ನಿಜವಾಗ್ಲೂ ಹೃದಯದ ಕಾಯಿಲೆಗಳು ಕಡಿಮೆ ಆಗುತ್ತೆ, ಸಕ್ಕರೆ ಕಾಯಿಲೆಯ ರಿಸ್ಕು ಕೂಡ ಕಡಿಮೆ ಆಗುತ್ತೆ, ಅಧಿಕ ರಕ್ತದ ಒತ್ತಡ ರಿಸ್ಕು ಕೂಡ ಕಡಿಮೆ ಆಗುತ್ತೆ, ಸ್ಟ್ರೋಕ್ ರಿಸ್ಕು ಕಡಿಮೆ ಆಗುತ್ತೆ, ಮೆದುಳು ಚುರುಕಾಗುತ್ತೆ.
ಕಾಫಿ ಪಾನೀಯ,
ಚೈತನ್ಯದ ಉದಯ,
ಕಾಫಿ ಪಾನೀಯ ಚೈತನ್ಯದ ಉದಯ, ಚಿಕೋರಿ ಅಪಾಯ.
ಚೈತನ್ಯದ ಉದಯ, ಬೆಲ್ಲ ಅಪೇಕ್ಷಣೀಯ.
ಬೆಲ್ಲ ಅಪೇಕ್ಷಣೀಯ, ಬೆಲ್ಲ ಅಪೇಕ್ಷಣೀಯ.
ಕಾಫಿ ಪಾನೀಯ ಚೈತನ್ಯದ ಉದಯ, ಕಾಫಿ ಪಾನೀಯ
ಚೈತನ್ಯದ ಉದಯ, ಚೈತನ್ಯದ ಉದಯ.
ಲಲ್ಲಲ್ಲ ಲಲ್ಲಲ್ಲ ಲಲಲಲ್ಲ ಲಲ.
ನೋಡ್ಬೋದು, ಕೆಲವು ಮರವಿನ ಕಾಯಿಲೆ ಅಂತ ಹೇಳ್ತೇವೆ. ಮರವು ಇಲ್ಲದೇ ಇದ್ದರೆ ಮನುಷ್ಯ ಬದುಕಕ್ಕೆ ಆಗ್ತಾ ಇರಲ್ಲ. ಅದರಲ್ಲೂ ಸಾಲ ಮಾಡಿದವರು ಮರಿಬಾರ್ದು ಅಂತ ನನ್ನ ಇಷ್ಟ. ಯಾಕೆಂದರೆ ಅವ್ರಿಗೆ ಮರವು ಬಂದುಬಿಟ್ರೆ ಕಷ್ಟ, ಸಾಲ ತೆಗೆದುಕೊಂಡಿರೋರಿಗೆ. ತುಂಬ ವಯಸ್ಸಾದಂಥ ಸಂದರ್ಭದಲ್ಲಿ ನೋಡ್ಬೋದು, ಕೆಲವರಿಗೆ ಕೈ ಶೇಕ್ ಆಗುತ್ತೆ, ಅದನ್ನು ಪಾರ್ಕಿನ್ಸೋನಿಸಮ್ ಅಂತ ಹೇಳ್ತೇವೆ, ಮರವಿನ ಕಾಯಿಲೆ ಅಥವಾ ಆಲ್ಜೈಮರ್ಸ್ ಡಿಸೀಸ್ ಅಂತ ಹೇಳ್ತೇವೆ. ಈ ಕಾಯಿಲೆ ಪ್ರಮಾಣ ನಿಜವಾಗ್ಲೂ ಕಡಿಮೆ ಆಗುತ್ತೆ. ಇವತ್ತು ಜನರಿಗೆ ಆಲ್ಕೋಹಾಲ್ ಮೇಲೆ ಇರತಕ್ಕಂಥ ಪ್ರೀತಿ ಕಾಫಿ ಮೇಲಿಲ್ಲ. ನಾನು ವೈದ್ಯನಾಗಿ ಕಾಫಿನ ಪ್ರಿಸ್ಕ್ರಿಪ್ಷನ್ ಕೊಡ್ಬೋದು, ಆಲ್ಕೋಹಾಲ್ನ ಪ್ರಿಸ್ಕ್ರಿಪ್ಷನ್ ಕೊಡೋಕ್ಕಾಗೋದಿಲ್ಲ. ನಿಜವಾಗ್ಲೂ ಕಾಫಿ ಅನ್ನೋದು ಒಂದು ಔಷಧ ಅಥವಾ ಒಂದು ಆ್ಯಂಟಿ ಡಿಪ್ರೆಸೆಂಟ್ ಅಂತ ಹೇಳ್ಬೋದು, ಒಂದು ಮೂಡ್ ಎಲಿವೇಟರ್ ಅಂತ ಹೇಳ್ಬೋದು, ಮತ್ತು ಸೋಷಿಯಲೈಸರ್ ಅಂತಲೂ ಹೇಳ್ಬೋದು. ಇಂಥ ಸಂದರ್ಭದಲ್ಲಿ ಕಾಫಿಯನ್ನು ಅಂತಾರಾಷ್ಟ್ರೀಯ ಸ್ಪರ್ಶ ಕೊಟ್ಟಂಥ, ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದೊಂದು ಒಂದು ಸ್ಪರ್ಧಾತ್ಮಕ ಬ್ರ್ಯಾಂಡನ್ನು ಮಾಡಿದಂಥ ಸಿದ್ಧಾರ್ಥ ಹೆಗ್ಡೆ ಅವ್ರನ್ನ ನೆನಪು ಮಾಡ್ಕೋಬೇಕಾಗುತ್ತೆ ಈ ಸಂದರ್ಭದಲ್ಲಿ. ಯಾಕೆಂದರೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾಫಿಗೆ ಒಂದು ದೊಡ್ಡ ಅಂತಾರಾಷ್ಟ್ರೀಯ ಸ್ಪರ್ಶ ಕೊಟ್ಟಂಥ ವ್ಯಕ್ತಿ, ಅಂದರೆ ಕೆಫೆ ಕಲ್ಚರ್ ಅಂತ ಏನಿದೆ ಅದನ್ನು ಹುಟ್ಟು ಹಾಕಿದರು. ಇದು ಅಂತಾರಾಷ್ಟ್ರೀಯ ಬ್ರ್ಯಾಂಡ್ಗೆ ಒಂದು ಪೈಪೋಟಿಯನ್ನು ತಂದುಕೊಟ್ಟು ಮಲೆನಾಡಿಗೆ ಮಾತ್ರ ಕೀರ್ತಿ ಇಲ್ಲ, ಇಡೀ ದೇಶಕ್ಕೆ ಕೀರ್ತಿ ತಂದಂಥ ಪುಣ್ಯಾತ್ಮ. ಅವರಲ್ಲಿ ಬಹಳ ಸಂಪತ್ತಿದ್ರೂ ಕೂಡ ಸರಳತೆ ಇತ್ತು ಅವರಲ್ಲಿ. ಸರಳತೆಯಿಂದನೇ ಮನುಷ್ಯನಿಗೆ ಹೆಚ್ಚು ಗೌರವ ಬರುತ್ತೆ ಅಂತ ನನ್ನ ಭಾವನೆ. ಸಂಪತ್ತಿಗೆ ಬೆಲೆ ಕಟ್ಟಬೋದು, ಸರಳತೆಗೆ ಬೆಲೆ ಕಟ್ಟಕ್ಕಾಗೋದಿಲ್ಲ. ಜೀವನದಲ್ಲಿ ಪ್ರತಿಯೊಬ್ಬರು ಕೂಡ ಅಳವಡಿಸ್ಕೋಬೇಕು. ಲಕ್ಸುರಿ ಅಂದರೆ ಏನು? ಇವತ್ತು ಬ್ರ್ಯಾಂಡೆಡ್ಡು ಎಲ್ಲ ಕಾರ್ಗಳು ಯೂಸ್ ಮಾಡಿದರೆ ಅಥವಾ ಯಾವುದಾದ್ರೂ ಜ್ಯುವೆಲರಿ ಹಾಕಿದರೆ ಅಥವಾ ಸ್ಲಿಪ್ಪರ್ಸ್ ಹಾಕಿದರೆ ಬ್ರ್ಯಾಂಡೆಡ್ ಅಲ್ಲ. ನಮ್ಮ ನಿಜವಾದ ಆಸ್ತಿಗಳು ಏನು? ಬೇರೆಯವರಿಗೆ ಸಹಾಯ ಮಾಡುವುದು ನಮ್ಮ ಆಸ್ತಿ, ಅಥವಾ ನಮ್ಮ ಒಂದು ಸ್ನೇಹ ಹಂಚುವುದು ಒಂದು ಆಸ್ತಿ, ಹಾಗೆಯೇ ನಂಬಿಕೆಯನ್ನು ಉಳಿಸಿಕೊಳ್ಳುವುದು ಒಂದು ಆಸ್ತಿ. ನಿಜವಾಗ್ಲೂ ಇದೊಂದು ಅದ್ಭುತವಾದಂಥ ಕಾರ್ಯಕ್ರಮ. ಪ್ರಚಾರ ಸಾಲದು, ದೊಡ್ಡ ನಗರಗಳಲ್ಲಿ ಹೆಚ್ಚು ಇದಕ್ಕೆ ಪ್ರಮೋಷನ್ ಮಾಡಬೇಕಾಗತ್ತೆ. ಹಾಗೆಯೇ ವಿಶ್ವವಿದ್ಯಾಲಯಗಳಲ್ಲಿ, ಅದು ಹಾರ್ಟಿಕಲ್ಚರ್ ವಿಶ್ವವಿದ್ಯಾಲಯ ಆಗ್ಬೋದು ಅಥವಾ ಅಗ್ರಿಕಲ್ಚರ್ ವಿಶ್ವವಿದ್ಯಾಲಯ ಆಗ್ಬೋದು, ಅಲ್ಲಿ ಒಂದು ಕಾಫಿಗೆ ಸಂಬಂಧಪಟ್ಟ ಒಂದು ಸಂಶೋಧನಾ ಚೇರ್ ಅಂದರೆ ಕುರ್ಚಿ, ಅದಕ್ಕೆ ನಿರಂತರವಾಗಿ ಇದ್ದು ಕಾಫಿಯ ಬಗ್ಗೆ ಹೆಚ್ಚು ಪ್ರಚಾರ ಸಿಗಬೇಕಾಗುತ್ತೆ. ಸಂಶೋಧನೆ ಆದಂಥ ಸಂದರ್ಭದಲ್ಲಿ ಹೆಚ್ಚು ಪ್ರಚಾರವನ್ನು ಕೊಡಬೇಕು. ಈ ನಮ್ಮ ಪ್ರಕೃತಿಯಲ್ಲಿ ಹಲವಾರು ವೈದ್ಯರುಗಳಿದ್ದಾರೆ. ನಾವು ಈ ಬದುಕಿನಲ್ಲಿ ಕೆಲವನ್ನ ನಾವು ಗಳಿಸ್ಬೇಕಾಗತ್ತೆ, ಕೆಲವನ್ನ ಗೆಲ್ಲಬೇಕಾಗತ್ತೆ, ಕೆಲವನ್ನ ನಾವು ಕಳೆದುಕೊಳ್ಬೇಕಾಗತ್ತೆ, ಕೆಲವನ್ನ ಹಂಚಿಕೊಳ್ಬೇಕಾಗತ್ತೆ. ಕಾಫಿ ಮತ್ತು ಬದುಕು ಎರಡನ್ನೂ ಕೂಡ ನಾನು ಜೊತೆ ಜೊತೆಯಲ್ಲಿ ಹೇಳ್ತಾ ಇದ್ದೇನೆ. ಇವು ಎರಡೂ ಕೂಡ ನೇರವಾಗಿ ಆರೋಗ್ಯದ ಮೇಲೆ ಅದರ ಪರಿಣಾಮ ಬೀಳುತ್ತೆ. ಯಾವುದನ್ನು ನಾವು ಗೆಲ್ಲಬೇಕು? ನಾವು ಗೆಲ್ಲಬೇಕಾಗಿರೋದು ಬೇರೆಯವರ ಹೃದಯವನ್ನು ನಾವು ಗೆಲ್ಲಬೇಕಾಗುತ್ತೆ. ಎರಡನೇದು ನಾವು ಏನು ಕಳೆದುಕೊಳ್ಬೇಕು? ನಾವು ಕಳೆದುಕೊಳ್ಬೇಕಾಗಿರೋದು ದ್ವೇಷವನ್ನು ಕಳೆದುಕೊಳ್ಬೇಕು, ಮತ್ಸರವನ್ನು ಕಳೆದುಕೊಳ್ಬೇಕು.
ಏನನ್ನು ಹಂಚಬೇಕು? ಪ್ರೀತಿಯನ್ನು ಹಂಚಬೇಕು, ಸಂತೋಷವನ್ನು ಹಂಚಬೇಕಾಗತ್ತೆ. ಮನಸ್ಸಿಗೆ ಭಾರ ಆದರೆ ಏನು ಮಾಡಬೇಕು? ಧ್ಯಾನ ಮಾಡಬೇಕಾಗತ್ತೆ. ಶರೀರದ ತೂಕ ಭಾರ ಆದರೆ ಏನು ಮಾಡಬೇಕು? ವ್ಯಾಯಾಮ ಮಾಡಬೇಕಾಗತ್ತೆ. ಜೇಬಿನ ತೂಕ ಜಾಸ್ತಿ ಆದರೆ ದಾನ ಮಾಡಬೇಕಾಗತ್ತೆ. ನಮ್ಮ ಸಂಗಾತಿ ಯಾರು? ನಮ್ಮ ಸಂಗಾತಿ ಏನು ಹೆಂಡ್ತಿನ ಅಥವಾ ಗಂಡನ ಅಥವಾ ಮಕ್ಕಳ? ನಮ್ಮ ಸಂಗಾತಿ ನಮ್ಮ ದೇಹ, ನಮ್ಮ ಸಂಗಾತಿ. ನಮ್ಮ ದೇಹನೇ ನಮ್ಮ ಪರ್ಮನೆಂಟ್ ಅಡ್ರೆಸ್ ಅಂತ ಏನು ಹೇಳ್ತೀವಿ. ದಿನಚರಿ ಏನಾಗಬೇಕು, ನಮ್ಮ ಬದುಕು ಏನಾಗಬೇಕು? ನನ್ನ ಅರ್ಥದಲ್ಲಿ ನಮ್ಮ ದಿನಚರಿ, ನಮ್ಮ ಬದುಕು ಕಾಫಿ ಕುಡಿಯೋದೇ ಆಗಬೇಕು ಅಂತ ನನ್ನ ಭಾವನೆ. ಕಾಫಿ ಕುಡಿಯೋದೇ ಆಗಬೇಕು, ನಮ್ಮ ದಿನಚರಿ ಆಗಬೇಕು. ಮಕ್ಕಳು ಕಾಫಿ ಕುಡ್ಸೋಕ್ಕಾಗೋದಿಲ್ಲ, ಚಾಕ್ಲೇಟ್ ಅಂದರೆ ಬಹಳ ಇಷ್ಟ ಅವ್ರಿಗೆ. ಹೆಚ್ಚು ಹೆಚ್ಚು ಕಮರ್ಷಿಯಲ್ ಬೇಸಿಸಲ್ಲಿ ಇದನ್ನು ಮಾಡಬೇಕಾಗತ್ತೆ.
ಕಾಫಿಗೆ ಸಕ್ಕರೆ ಒಳಿತಲ್ಲ,
ಹಾಲು ಬೇಕಾಗಿಲ್ಲ,
ಕಾಫಿಗೆ ಸಕ್ಕರೆ ಒಳಿತಲ್ಲ,
ಹಾಲು ಬೇಕಾಗಿಲ್ಲ.
ಕಪ್ಪು ಕಾಫಿ ವಿಶ್ವದಲ್ಲೆಲ್ಲ.
ಶುದ್ಧ ಕಾಫಿ ಅಪಾಯವಲ್ಲ, ಶುದ್ಧ ಕಾಫಿ ಅಪಾಯವಲ್ಲ.
ಕಾಫಿಗೆ ಸಕ್ಕರೆ ಒಳಿತಲ್ಲ,
ಹಾಲು ಬೇಕಾಗಿಲ್ಲ.
ಕಪ್ಪು ಕಾಫಿಯ ವಿಶ್ವದಲ್ಲೆಲ್ಲ.
ಶುದ್ಧ ಕಾಫಿ ಅಪಾಯವಲ್ಲ, ಶುದ್ಧ ಕಾಫಿ ಅಪಾಯವಲ್ಲ, ಶುದ್ಧ ಕಾಫಿ ಅಪಾಯವಲ್ಲ.
ಕಾಫಿ ಪಾನೀಯ,
ಚೈತನ್ಯದ ಉದಯ,
ಕಾಫಿ ಪಾನೀಯ.
ಚೈತನ್ಯದ ಉದಯ.
ಮಲೆನಾಡಿನಲ್ಲಿ ಕಾಫಿ,
ವೃಕ್ಷಗಳೊಂದಿಗೆ ಸಹವಾಸಿ,
ಮಲೆನಾಡಿನಲ್ಲಿ ಕಾಫಿ,
ವೃಕ್ಷಗಳೊಂದಿಗೆ ಸಹವಾಸಿ.
ಚಿತ್ರಣ ಹೃದಯ ಸ್ಪರ್ಶಿ.
ಸರ್ವರಿಗೂ ಖುಷಿ ಖುಷಿ, ಸರ್ವರಿಗೂ ಖುಷಿ ಖುಷಿ, ಸರ್ವರಿಗೂ ಖುಷಿ ಖುಷಿ.
ಕಾಫಿ ಪಾನೀಯ,
ಚೈತನ್ಯದ ಉದಯ,
ಕಾಫಿ ಪಾನೀಯ.
ಚೈತನ್ಯದ ಉದಯ.
ಇವತ್ತು ನಮ್ಮ ಭಾರತ ದೇಶದಲ್ಲಿ 65% ಸಾವುಗಳು ನಮ್ಮ ಬದಲಾದ ಜೀವನ ಶೈಲಿ ಹಿನ್ನೆಲೆಯಲ್ಲಿ ಆಗ್ತಾ ಇದೆ. ಕಾಲ ಬದಲಾಗಿದೆ, ಕಾಲ ಬದಲಾಗಿದೆ ಅಂತ ಹೇಳ್ತಾರೆ. ಕಾಲ ಬದಲಾಗಿಲ್ಲ, ಜನ ಬದಲಾಗಿದ್ದಾರೆ, ಅವರ ಆಚಾರ ವಿಚಾರಗಳು ಬದಲಾವಣೆಯಾಗಿದೆ, ನಂತರ ಅವರ ನಿರೀಕ್ಷೆಗಳು ಮತ್ತು ಅಪೇಕ್ಷೆಗಳು ಬಹಳ ಬದಲಾವಣೆಯಾಗಿದೆ. ಮಾವಿನ ಸಿಹಿ ಅಲ್ಲೇ ಇದೆ, ಬೇವಿನ ಕಹಿ ಅಲ್ಲೇ ಇದೆ, ಹೂವಿನ ಪರಿಮಳ ಕೂಡ ಅಲ್ಲೇ ಇದೆ. ಜನರ ನಿರೀಕ್ಷೆ ಅಪೇಕ್ಷೆ ಜಾಸ್ತಿ ಆಗಿದೆ. ನೋಡ್ಬೋದು ನೀವು, ದೊಡ್ಡ ದೊಡ್ಡ ಮನೆಗಳನ್ನು ಕಟ್ತಾ ಇದ್ದೇವೆ, ನಾವು ಕಡಿಮೆ ಜನ ವಾಸ ಮಾಡ್ತಾ ಇದ್ದೇವೆ. ಹೆಚ್ಚು ಹೆಚ್ಚು ಪದವಿಗಳನ್ನು ಗಳಿಸ್ತಾ ಇದ್ದೇವೆ, ಸಾಮಾನ್ಯ ಜ್ಞಾನ ಕಡಿಮೆ ಆಗ್ತಾ ಇದೆ. ಹಾಗೆಯೇ ಹೆಚ್ಚು ಹೆಚ್ಚು ಔಷಧಿಗಳನ್ನು ಕಂಡುಹಿಡಿತಾ ಇದ್ದೇವೆ, ಕಾಯಿಲೆಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಚಂದ್ರನ ಮೇಲೆ ಹೋಗಿದ್ದೇವೆ, ಆದರೆ ಪಕ್ಕದ ಮನೆಯಲ್ಲಿ ಯಾರಿದ್ದಾರೆ ಅನ್ನೋದು ಮಾಹಿತಿ ಕಡಿಮೆ ಆಗ್ತಾ ಇದೆ. ಅದೇ ರೀತಿ ನೋಡ್ಬೋದು, ಇವತ್ತು ವರ್ಕೋಹಾಲಿಕ್ಸು ಕಡಿಮೆ ಆಗ್ತಾ ಇದ್ದಾರೆ, ಆಲ್ಕೋಹಾಲಿಕ್ಸು ಜಾಸ್ತಿ ಆಗ್ತಾ ಇದ್ದಾರೆ.
Will power ಕಡಿಮೆ ಆಗ್ತಾಯಿದೆ ಜನರಲ್ಲಿ, ವಿಸ್ಕಿ ಪವರ್ ಜಾಸ್ತಿ ಆಗ್ತಾ ಇದೆ ಅಂತ ನನ್ನ ಭಾವನೆ. ಸ್ನೇಹಿತರು ಕೂಡ ಅಷ್ಟೇ, ನಿಜವಾದ ಸ್ನೇಹಿತರು ಕಡಿಮೆ ಆಗ್ತಾ ಇದ್ದಾರೆ, ಫೇಸ್ಬುಕ್ಕಲ್ಲಿ ಸ್ನೇಹಿತರು ಜಾಸ್ತಿ ಆಗ್ತಾ ಇದ್ದಾರೆ, ಪರಿಣಿತರು ಜಾಸ್ತಿ ಆಗ್ತಾ ಇದ್ದೀವಿ, ಆದರೆ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಗರಿಷ್ಠ ಜನಸಂಖ್ಯೆ ಆಗ್ತಾ ಇದೆ, ಆದರೆ ಮಾನವೀಯತೆ ಕಡಿಮೆ ಆಗ್ತಾ ಇದೆ. ಈ ಬದಲಾದ ಜೀವನ ಶೈಲಿ ಹಿನ್ನೆಲೆಯಲ್ಲಿ ನಮ್ಮ ರಾಜ್ಯದಲ್ಲಿ ಇವತ್ತು 35% ಸಾವುಗಳು ಇವತ್ತು ಹೃದಯ ಸಂಬಂಧಿ ಕಾಯಿಲೆಗಳಿಂದ ಮತ್ತು ಹೃದಯಾಘಾತಗಳಿಂದ ಇವತ್ತು ಆಗ್ತಾ ಇದೆ. ಇನ್ನೊಂದು ಬಹಳ ನೋವಿನ ಸಂಗತಿ ಅಂದರೆ 30% ಹೃದಯಾಘಾತ 40 ವರ್ಷದ ಚಿಕ್ಕವರಿಗೆ ಆಗ್ತಾ ಇದೆ. ನಾವು ಜಯದೇವ ಹೃದ್ರೋಗ ಸಂಸ್ಥೆಯ ಅಧ್ಯಯನದ ಪ್ರಕಾರ ಕಳೆದ 7 ವರ್ಷದಲ್ಲಿ ಸುಮಾರು 6,000 ಯುವ ಹೃದ್ರೋಗಿಗಳನ್ನು ಹೃದಯಾಘಾತಕ್ಕೆ ನಾವು ಚಿಕಿತ್ಸೆ ಕೊಟ್ಟಿದ್ದೇವೆ. ಇದರಲ್ಲಿ 22 ವರ್ಷದ ಮೆಡಿಕಲ್ ಸ್ಟೂಡೆಂಟ್ ಇದ್ದಾರೆ, 24 ವರ್ಷದ IASಗೆ ಪ್ರಿಪೇರ್ ಆಗತಕ್ಕಂಥ ಅಭ್ಯರ್ಥಿಗಳಿದ್ದಾರೆ, 29 ವರ್ಷದ ವೈದ್ಯರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, 18 ವರ್ಷದ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿದ್ದಾರೆ. ಹಿಂದೆ ಏನಾಗ್ತಾ ಇತ್ತು, ಮಕ್ಕಳು ತಂದೆ ತಾಯಿಗಳನ್ನ ಚಿಕಿತ್ಸೆಗೆ ಕರ್ಕೊಬರ್ತಾಯಿದ್ರು. ಇವತ್ತು ತಂದೆ ತಾಯಿಗಳು ಅವರ ಮಕ್ಕಳನ್ನು ಈ ಚಿಕಿತ್ಸೆಗೆ ಕರ್ಕೊಂಬರ್ತಾ ಇದ್ದಾರೆ. ಇದು ನಿಜವಾಗ್ಲೂ ಒಂದು ದುರ್ದೈವ. ಇವತ್ತು ಧೂಮಪಾನ ಜಾಸ್ತಿ ಆಗಿದೆ, ಅತಿಯಾದ ಮದ್ಯಪಾನ, ಸಕ್ಕರೆ ಕಾಯಿಲೆ ಕೂಡ ಜಾಸ್ತಿ ಇದೆ. ಇವತ್ತು ಭಾರತ ದೇಶದಲ್ಲಿ ಸುಮಾರು 10 ಕೋಟಿ ಜನರಿಗೆ ಸಕ್ಕರೆ ಕಾಯಿಲೆ ಇದೆ. ಇನ್ನು 13 ಕೋಟಿ ಜನರಿಗೆ ಸಕ್ಕರೆ ಕಾಯಿಲೆ ಬಾಗಿಲಲ್ಲಿ ಬಂದು ನಿಂತಿದ್ದಾರೆ. ಅದನ್ನ ಪ್ರೀ ಡಯಾಬಿಟೀಸ್ ಅಂತ ಹೇಳ್ತೀವಿ. ಆ ಪ್ರೀ ಡಯಾಬಿಟೀಸ್ ಇದ್ದವ್ರಿಗೂ ಕೂಡ ಸಕ್ಕರೆ ಕಾಯಿಲೆ ಇದ್ದವ್ರಿಗೆ ಏನು ದುಷ್ಪರಿಣಾಮ ಬರುತ್ತೆ ಅಷ್ಟೇ ಇರುತ್ತೆ. ಕೆಲವರು ಹೇಳ್ತಾರೆ ನನಗೀಗ ಸ್ವಲ್ಪ ಜಾಸ್ತಿ ಇದೆ, ಬ್ಲಡ್ ಶುಗರ್ ಸ್ವಲ್ಪ ಜಾಸ್ತಿ ಇದೆ ಅಂದ್ರೂ ಅದು ಡಯಾಬಿಟೀಸೇ. ನಮ್ಮ ಭಾರತ ದೇಶದಲ್ಲಿ ಇತ್ತೀಚಿನ ಮಾಹಿತಿ ಪ್ರಕಾರ 51% ಸೋಮಾರಿಗಳನ್ನು ನಾವು ಹುಟ್ಟುಹಾಕಿದ್ದೇವೆ. ಅದಕ್ಕೆ ಹೇಳ್ತೀವಿ ಇವತ್ತು ಗಣಕೀಕರಣ ಆಗಿದೆ, ಇವತ್ತು ಕೈಗಾರಿಕಾಕರಣ ಆಗಿದೆ, ಸಾಮಾಜಿಕೀಕರಣ ಅದು ಆಗಿದೆ, ಅದರ ಜೊತೆಗೆ ಸೋಮಾರೀಕರಣ ಕೂಡ ನಮ್ಮ ಈ ಕಾಲಘಟ್ಟದಲ್ಲಿ ನೋಡ್ತಾ ಇದ್ದೇವೆ. ಕೆಲವ್ರು ನೋಡ್ಬೋದು, ಏನು ಕೆಲಸ ಮಾಡ್ತಾ ಇದ್ದಾರೆ ಅಂತ ಕೇಳಿದರೆ, ಇಲ್ಲ ಸರ್ ಕೆಲಸ ಮಾಡ್ತಾ ಇಲ್ಲದೇ ಇರೋದೇ ನನ್ನ ಕೆಲಸ ಅಂತ ಹೇಳುವಂಥ ಘಟ್ಟದಲ್ಲಿದ್ದಾರೆ. ಚಿಂತೆ, ಇವತ್ತು ದೇಶದಲ್ಲಿ ದುಡಿದು ಸತ್ತವರಿಗಿಂತ ಚಿಂತೆ ಮಾಡಿ ಸತ್ತವರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಹೃದಯಾಘಾತ ಇವತ್ತು ಒಂದು ಸೈಲೆಂಟ್ ಕಿಲ್ಲರ್ ಆಗಿದೆ. ಹಿಂದೆ ಎಲ್ಲ ಸೈಕಲ್ ಎಲ್ಲ ಇತ್ತು, ಹಳ್ಳಿಗಳ ಕಡೆ ನಮ್ಮ ಅಜ್ಜ ಅಜ್ಜಂದಿರು ಎಲ್ಲ ಈ ರೀತಿ ಕಾಯಿಲೆಗಳೇ ಇರಲಿಲ್ಲ. ಇವತ್ತು ಸೈಕಲ್ಗಳು ಇಲ್ಲ. ಅದಕ್ಕೆ ಅಫ್ಕೋರ್ಸ್ ಸಿಟೀಲಿ ಹೇಳ್ತೀವಿ ನಾವು, ಇಲ್ಲಿ ಹೇಳೋಕ್ಕಾಗಲ್ಲ, ಅದು BMW ಪಾಲಿಸಿದರೆ ಬಹಳ ಮುಖ್ಯ ಅಂತ. BMW ಅಂದರೆ ಏನು? B ಅಂದರೆ ಬೈಸ್ಕಲ್ ಅಂತ, M ಅಂದರೆ ಮೆಟ್ರೋ ಅಂತ, W ಅಂದರೆ ವಾಕಿಂಗ್ ಅಂತ. ಇಲ್ಲಿ ಮೆಟ್ರೋ ಇಲ್ಲ, ಅಟ್ಲೀಸ್ಟ್ BW ಮಾಡ್ಬೋದು. ಇವತ್ತು ಯಾವ ರೀತಿ ಮಾತನಾಡಬೇಕು ಅನ್ನೋದೇ ಒಂದು ಸಮಸ್ಯೆ ಆಗಿದೆ ಈಗಿನ ಯುವ ಸಮುದಾಯಕ್ಕೆ ಮತ್ತು ಎಲ್ಲ ಸಮುದಾಯಕ್ಕೆ ನಾವು ಯಾವ ರೀತಿ ಮಾತಾಡಬೇಕು, ಯಾವ್ಯಾವ ಸಂದರ್ಭದಲ್ಲಿ ಏನು ಮಾತಾಡಬೇಕು ಅನ್ನೋದೇ ಕೂಡ ಒಂದು ಕೋರ್ಸ್ ಆಗಬೇಕಾಗಿದೆ. ನಾವು ಈಗ BA, BSc, BBM, BCom ಅಂತ ಏನು ಮಾಡ್ತೇವೆ, ಅಥವಾ MBBS, ಈ ಥರ ನಾವು ಯಾವ ಸಂದರ್ಭದಲ್ಲಿ ಏನು ಮಾತಾಡಬೇಕು ಅನ್ನೋದಕ್ಕೆ ಒಂದು ಡಿಗ್ರಿ ಬೇಕಾಗಿದೆ. ಏನು ಮಾತಾಡಬೇಕು ಅನ್ನೋದು ಜ್ಞಾನ ಅಂತ ಹೇಳ್ತೇವೆ, ಹೇಗೆ ಮಾತಾಡಬೇಕು ಅನ್ನೋದು ಒಂದು ಕೌಶಲ್ಯತೆ ಅಂತ ಹೇಳ್ತೇವೆ, ಎಷ್ಟು ಮಾತಾಡಬೇಕು ಅನ್ನೋದು ಒಂದು ವ್ಯಕ್ತಿತ್ವ ಹೇಳ್ತೇವೆ, ಮಾತಾಡಬೇಕಾ ಅಥವಾ ಬೇಡ ಅನ್ನೋದು ಒಂದು ವಿವೇಕ ಅಂತ ಹೇಳಬೇಕಾಗುತ್ತೆ. ನಾವು ಯಾರ ಜೊತೆ ಹೆಚ್ಚು ಸಂಪರ್ಕವನ್ನು ಇಟ್ಕೊಂಡಿರ್ತೀವಿ ಅದು ನೇರವಾಗಿ, ಯಾಕೆಂದರೆ ನಾವು ಅಂದ್ಕೊಂಡಿರೋದು ಏನಾಗಿದೆ, ಕಾಯಿಲೆಗಳು ಬರೋದು ಈ ದುರಭ್ಯಾಸಗಳಿಂದ ಕಾಯಿಲೆ ಬರುತ್ತೆ. ಆದರೆ ನಮ್ಮ ಮನಸ್ಸಿನ ಭಾವನೆಗಳು, ನಮ್ಮ ಮನಸ್ಸಿನ ಉದ್ವೇಗಗಳು ನೇರವಾಗಿ ನಮ್ಮ ಹೃದಯದ ಮೇಲೆ ಬೀಳುತ್ತೆ. ನೋಡ್ಬೋದು, ನೀವು ಯಾರಾದರೂ ಜೊತೆ 10 ನಿಮಿಷ ಜಗಳ ಆಡಿ ನೀವು, ಅಥವಾ ತುಂಬ ಘರ್ಷಣೆಗಿಳಿದಂಥ ನಿಮ್ಮ ಬ್ಲಡ್ ಪ್ರೆಷರ್ 120/80 ಇದ್ದಿದ್ದು ನೀವು ಚೆಕ್ ಮಾಡ್ಕೋಬೋದು. ಅದು ಬಹುಶಃ 180 100 ಆಗುತ್ತೆ, 200/100 ಆಗುತ್ತೆ. ನಾವು ಅನ್ಕೋಬೋದು ನಾನು ಚೆನ್ನಾಗಿ ಬೈದ್ಬಿಟ್ಟೆ, ನಾನು ಚೆನ್ನಾಗಿ ಮಾಡಿಬಿಟ್ಟೆ. ಕೋಪ ತಾಪ ಅನ್ನೋದು ನೋಡ್ಬೋದು ನೀವು. ಒಂದು ಪಾತ್ರೆಯಲ್ಲಿ ನೀರು ಕುದೀತಾ ಇದ್ದರೆ ನಿಮ್ಮ ಪ್ರತಿಬಿಂಬ ಕಾಣಿಸಲ್ಲ ಅದರಲ್ಲಿ. ಸೊ ಅದೇ ರೀತಿ ಕೋಪ ಅನ್ನೋದು ಒಂದು ತೂಕ, ಕೋಪ ಅನ್ನೋದು ಒಂದು ಕಾಯಿಲೆ. ನಾವು ಯಾವ ರೀತಿ ಯಾವ ಸಂದರ್ಭದಲ್ಲಿ ಯಾರ ಜೊತೆ ನಾವು ಹೆಚ್ಚು ಸಂಪರ್ಕವನ್ನು ಇಟ್ಕೊಂಡಿರ್ತೀವಿ ಅದು ನಮ್ಮ ಬದುಕನ್ನು ಹಾಗೇ ತೆಗೆದುಕೊಂಡು ಹೋಗುತ್ತೆ. ನೋಡಿ, ನಾವು ಶಿಕ್ಷಕರ ಜೊತೆ ಹೆಚ್ಚು ಸಂಪರ್ಕ ಇಟ್ಕೊಂಡ್ರೆ ನಾವು ವಿದ್ಯಾರ್ಥಿಗಳಾಗಬೇಕು ಅನಿಸುತ್ತೆ ಆ್ಯಕ್ಚುಲಿ. ಅದೇ ಈ ಕುಡುಕರ ಜೊತೆ ಹೆಚ್ಚು ಸಂಬಂಧ ಇಟ್ಕೊಂಡ್ರೆ ಅವ್ರು ನೋಡ್ಬೋದು, ಎಲ್ಲ ಪ್ರಪಂಚದ ಸಮಸ್ಯೆಗಳ ಬಗ್ಗೆ ಮಾತಾಡಿ ಸಂಜೆ ಹೊತ್ತಿಗೆ ಯಾರ ಹತ್ರನೂ 50-100 ರೂಪಾಯಿನ ಬೇಡ್ತಾ ಇರ್ತಾರೆ ಅವ್ರು. ನಂತರ ನಾವು ಈ LIC ಏಜೆಂಟ್ಗಳ ಜೊತೆ ಜಾಸ್ತಿ ಸಂಪರ್ಕ ಇಟ್ಕೊಂಡ್ರೆ ಏನಪ್ಪ ಹೋಗ್ಬಿಡ್ಬೇಕೇನೋ ಹಾಗೆ ಹೀಗೆ ಅನಿಸುತ್ತೆ. ಯಾರೂ ತಪ್ಪು ಭಾವಿಸ್ಬಾರ್ದು. ಅಧಿಕಾರಿಗಳ ಜೊತೆ ಹೆಚ್ಚು ಸಂಪರ್ಕ ಇಟ್ಕೊಂಡ್ರೆ ಪ್ರಪಂಚ ತುಂಬ ನಿಧಾನ ಅನಿಸುತ್ತೆ. ಹಾಗೆಯೇ ಸೈನಿಕರ ಜೊತೆ ನಾವು ಸಂಪರ್ಕ ಇಟ್ಕೊಂಡ್ರೆ ನಾವು ಮಾಡಿರೋ ತ್ಯಾಗ ಬಹಳ ಕಡಿಮೆ ಅನಿಸುತ್ತೆ, ಬಹಳ ಕಡಿಮೆ ಅನಿಸುತ್ತೆ. ಕಾಫಿ ಪ್ಲ್ಯಾಂಟರ್ಸ್ ಜೊತೆ ಹೆಚ್ಚು ಸಂಪರ್ಕ ಇಟ್ಕೊಂಡ್ರೆ ನಾವು ಹೆಚ್ಚು ಕಾಫಿ ಕುಡಿಬೇಕು, ನಾವು ಕೂಡ ಪ್ಲ್ಯಾಂಟರ್ಸ್ ಆಗಬೇಕಾಗಿತ್ತೇನೋ ಅನಿಸುತ್ತೆ. ಇದು ಬಹಳ ಮುಖ್ಯವಾದದ್ದು. ಮಾತು ಅನ್ನೋದು ಕೂಡ ಒಂದು ಔಷಧಿ. ಜನ ಅಲ್ಲೇ ತಪ್ಪು ಮಾಡ್ತಾ ಇರೋದು ಇವತ್ತು. ಮಾತು ಕೂಡ ಒಂದು ಔಷಧಿ. ನಾಲಿಗೆಗೆ ಗಾಯ ಆದರೆ ಮಾಯುತ್ತೆ, ಆದರೆ ನಾಲಿಗೆಯಿಂದ ಬೇರೆಯವ್ರಿಗೆ ಗಾಯ ಆದರೆ ಮಾಯೋದಿಲ್ಲ. ಸೊ ಅದರಿಂದ ನಮ್ಮ ಮೇಲೆ ಒಂದು ಕೂಡ ಜವಾಬ್ದಾರಿ ಇದೆ. ಯಾವ ರೀತಿ ಈ ಮನಸ್ಸಿನಲ್ಲಿ ಪರಿವರ್ತನೆಯಾಗಿ ಕೆಲವರು ನೋಡಿ, 25% ಹೃದಯಾಘಾತ ಆಗಿ ಬಂದಂಥವರಲ್ಲಿ ಯಾವುದೇ ನಿಖರವಾದಂಥ ಕಾರಣ ಇಲ್ಲ, ಸಕ್ಕರೆ ಕಾಯಿಲೆ ಇಲ್ಲ, ಅಥವಾ ಅಧಿಕ ರಕ್ತದ ಒತ್ತಡ ಇಲ್ಲ, ಅಥವಾ ಅವರ ಕೊಲೆಸ್ಟ್ರಾಲ್ ನಾರ್ಮಲ್ ಇರುತ್ತೆ. ಅವ್ರು ಕೇಳೋದು, ಡಾಕ್ಟ್ರೇ ನನಗೇನೂ ಸಮಸ್ಯೆ ಇಲ್ಲ, ನನಗ್ಯಾಕೆ ಹೃದಯಾಘಾತ?
ಆದರೆ ಅವರ ಮಾನಸಿಕ ಉದ್ವೇಗ ಅಥವಾ ಮಾನಸಿಕ ಒತ್ತಡಗಳು, ನಾವು ಬ್ಲಡ್ ಪ್ರೆಷರ್ ಮೆಷರ್ ಮಾಡ್ಬೋದು, ಶುಗರ್ ಮೆಷರ್ ಮಾಡ್ಬೋದು, ಕೊಲೆಸ್ಟ್ರಾಲ್ ಮೆಷರ್ ಮಾಡ್ಬೋದು. ಅವರ ಮನಸ್ಸಿನಲ್ಲಿ ಏನು ಉದ್ವೇಗ ಇದೆ, ಮನಸ್ಸಿನಲ್ಲಿ ಏನು ಒತ್ತಡ ಇದೆ, ಅದನ್ನು ನಾವು ಮೆಷರ್ ಮಾಡೋಕ್ಕಾಗೋದಿಲ್ಲ. ಕೆಲವರು ಆರ್ಗ್ಯೂ ಮಾಡ್ತಾರೆ, ಸುಮಾರು 10 ನಿಮಿಷ ಯಾಕೆ ಬಂತು ಯಾಕೆ ಬಂತು. ನಾನು ಹೇಳಿದೆ, ನೀವು ಕಳೆದ 10 ನಿಮಿಷ ನನ್ನ ಜೊತೆ ಆರ್ಗ್ಯೂ ಮಾಡಿದಾರಲ್ಲ, ಅದಕ್ಕೆ ಬಂದಿರೋದು ಅಂತ ಎಷ್ಟು ಸರಿ ಹೇಳಿದೆ. ಅದರಿಂದ ನಾವು ಮನಸ್ಸಿನ ಉದ್ವೇಗ ಕಡಿಮೆ ಮಾಡ್ಕೋಬೇಕಾಗತ್ತೆ, ಇದು ಬಹಳ ಮುಖ್ಯವಾದದ್ದು. ಮತ್ತು ಅವಿಭಕ್ತ ಕುಟುಂಬಗಳು ಒಡೆದೋಗ್ತಾ ಇರೋದು ಕೂಡ ಈ ಕಾಯಿಲೆಗಳು ಜಾಸ್ತಿ ಆಗಲಿಕ್ಕೆ ಸಮಸ್ಯೆ. ಈಗಲೂ ಕೂಡ ಕೆಲವು ಕಡೆ ಇದೆ ಅವಿಭಕ್ತ ಕುಟುಂಬಗಳು, ಒಂದೇ ಮನೆಯಲ್ಲಿ 15 ಜನ, 20 ಜನ, 25 ಜನ ವಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಭಾರತ ದೇಶದ ನಿಜವಾದ ಸಾಂಸ್ಕೃತಿಕ ಬೆನ್ನೆಲುಬು ಅಂದರೆ ಅವಿಭಾಜ್ಯ ಕುಟುಂಬಗಳಾಗಿತ್ತು. ಹಿಂದೆ ಏನಾಗಿತ್ತು, ಸಾಕ್ಷರತೆ ಕಡಿಮೆ ಇತ್ತು. ಸ್ವಾತಂತ್ರ್ಯ ಬಂದಂಥ ಸಂದರ್ಭದಲ್ಲಿ 20% ಮಾತ್ರ ಸಾಕ್ಷರತೆ, ಓದಕ್ಕೆ ಬರೆಯೋದಕ್ಕೆ ಬರ್ತಿದ್ದಷ್ಟೇ. ಅಂದರೆ ಅಂದು ಸಾಕ್ಷರತೆ ಕಡಿಮೆ ಇತ್ತು, ಸಂಸ್ಕಾರ ಜಾಸ್ತಿ ಇತ್ತು. ಆದರೆ ಇಂದು ಏನಾಗಿದೆ, ಸಾಕ್ಷರತೆ ಜಾಸ್ತಿ ಆಗಿದೆ, ಸಂಸ್ಕಾರ ಕಡಿಮೆ ಆಗಿದೆ. ನಾವು ಎರಡು ರೀತಿ ಜನರನ್ನು ನೋಡ್ತಿದ್ದೇವೆ, ಬುದ್ಧಿವಂತಿಕೆ ಮತ್ತು ಹೃದಯವಂತಿಕೆ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ. ಹೋಗುವ ದಾರಿನಲ್ಲಿ ಮುಳ್ಳಿದ್ರೆ ಆ ಮುಳ್ಳನ್ನು ದಾಟಿ ಹೋಗುವವನು ಬುದ್ಧಿವಂತ. ಆದರೆ ಇನ್ನೊಬ್ಬ ಆ ಮುಳ್ಳನ್ನು ಪಕ್ಕಕ್ಕೆ ಸರಿಸಿ ಬೇರೆಯವ್ರಿಗೂ ಕೂಡ ಅದು ಚುಚ್ಚಬಾರ್ದು ಅನ್ನುವ ರೀತಿಯಲ್ಲಿ ಹೋಗೋನು ಹೃದಯವಂತ. ನಾವು ಎಷ್ಟು ಓದಿದ್ದೀವಿ ಅನ್ನೋದು ಮುಖ್ಯವಲ್ಲ, ನಮ್ಮ ಓದು ಎಷ್ಟು ಸಂಸ್ಕಾರವನ್ನು ತಂದುಕೊಟ್ಟಿದೆ ಮತ್ತು ಎಷ್ಟು ಜನರ ಮನೆಗಳಲ್ಲಿ ಬೆಳಕನ್ನು ಚೆಲ್ಲಿದೆ ಮತ್ತು ಎಷ್ಟು ಜನರ ಮುಖದಲ್ಲಿ ನಗುವನ್ನು ತರಿಸಿದೆ ಅನ್ನೋದೇ ಮುಖ್ಯ ಹೊರತು ಈ ಪದವಿಗಳು ಮುಖ್ಯವಲ್ಲ, ಪಾರಿತೋಷಕಗಳು ಮುಖ್ಯವಲ್ಲ. ಇದು ಬಹಳ ಮುಖ್ಯವಾದದ್ದು. ನಮ್ಮ ನಾಡಿನಲ್ಲಿ ಈ ಜನರ ಆರೋಗ್ಯ ಅಂದರೆ ಕೇವಲ ದೈಹಿಕ ಆರೋಗ್ಯ ಮಾತ್ರ ಮುಖ್ಯ ಅಲ್ಲ, ಸಾಮಾಜಿಕ ಆರೋಗ್ಯ ಕೂಡ ಬಹಳ ಮುಖ್ಯವಾದದ್ದು, ಮಾನಸಿಕ ಆರೋಗ್ಯ ಕೂಡ ಬಹಳ ಮುಖ್ಯವಾದದ್ದು, ಧಾರ್ಮಿಕ ಆರೋಗ್ಯವನ್ನು ಕೂಡ ಮುಖ್ಯವಾದದ್ದು. ಇವತ್ತು ನಮ್ಮ ಭಾರತ ದೇಶದಲ್ಲಿ ಪರಿಪೂರ್ಣ ಆರೋಗ್ಯವಂತರ ಸಂಖ್ಯೆ ಎಷ್ಟಿದೆ? ನಮ್ಮ ಜನಸಂಖ್ಯೆ ಸುಮಾರು 140 ಕೋಟಿ ಇದ್ದೇವೆ. ಆದರೆ ಪರಿಪೂರ್ಣ ಆರೋಗ್ಯವಂತರ ಸಂಖ್ಯೆ ಎಷ್ಟಿದೆ? ಬಹುಶಃ 40ರಿಂದ 45%. ನೀವು ನೋಡ್ಬೋದು, ಇತ್ತೀಚಿನ ದಿನಗಳಲ್ಲಿ ಒಬ್ಬ ಮನುಷ್ಯನ ವ್ಯಕ್ತಿತ್ವವನ್ನು ಅಳಿಬೇಕಾದ್ರೆ ನೀವು ಯಾವುದೇ ಒಂದು ದೊಡ್ಡ ಸಂಶೋಧನೆ ಬೇಕಿಲ್ಲ. ಅವ್ರ ಮೊಬೈಲ್ ಫೋನಲ್ಲಿ ಯಾವ್ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ, ಆ ವಾಟ್ಸಾಪಲ್ಲಿ ಏನು ಮಾಡ್ತಾ ಇದ್ದಾರೆ, ಅಥವಾ ಅವರು ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ಏನು ಮಾತಾಡ್ತಾ ಇದ್ದಾರೆ ನೋಡ್ಬೋದು. ಕೆಲವರು ಇವ್ರ ಮೇಲೆ ಆರೋಪ ಮಾಡೋದು, ಇವರು ಅವ್ರ ಮೇಲೆ ಆರೋಪ ಮಾಡೋದು. ನೀವು ಅವ್ರು ಕರೆದು ಕೇಳಿ, ಆ ವಿಚಾರ ನಿಮಗೆ ಸಂಬಂಧಪಟ್ಟಿದ್ದ ಅಂದರೆ ಇಬ್ಬರಿಗೂ ಸಂಬಂಧಪಟ್ಟಿದ್ದಲ್ಲ. ಈ ಪ್ರಕೃತಿಯಲ್ಲಿ ಹಲವಾರು ವೈದ್ಯರುಗಳಿದ್ದಾರೆ ಅಥವಾ ಔಷಧ ಅಲ್ಲದ ಔಷಧಿಗಳಿದೆ ಈ ಪ್ರಕೃತಿಯಲ್ಲಿ. ಯಾವ ಇದು ಔಷಧ ಅಲ್ಲದ ಔಷಧಿಗಳು ಅಥವಾ ಪ್ರಕೃತಿಯಲ್ಲಿ ಇರತಕ್ಕಂಥ ವೈದ್ಯರುಗಳು ಯಾವ್ಯಾವಪ್ಪ ಅಂದರೆ, ಒಂದು ಬಿಸಿಲಲ್ಲಿ ನಡೆಯುವಂಥದ್ದು, ಎರಡನೇದು ವ್ಯಾಯಾಮ ಮಾಡುವಂಥದ್ದು, ಮೂರನೇದು ನಗು ಅನ್ನೋದು, ನಾಲ್ಕನೇದು ಮಧ್ಯೆ ಮಧ್ಯೆ ಉಪವಾಸ ಮಾಡತಕ್ಕಂಥದ್ದು, ಆರನೇದು ಒಳ್ಳೆಯ ನಿದ್ರೆ ಮಾಡತಕ್ಕಂಥದ್ದು. ಏಳನೇದು ಸ್ನೇಹ ಬಳಗವನ್ನು ಕಟ್ಟುವಂಥದ್ದು. ಯಾರ್ಯಾರಿಗೆ ಉತ್ತಮವಾದಂಥ ಸ್ನೇಹಿತರಿರ್ತಾರೆ ಅವರ ಆರೋಗ್ಯ, ಅವರ ಆಯಸ್ಸು 10 ವರ್ಷ ಜಾಸ್ತಿ ಆಗಿ. ಉತ್ತಮ ಸ್ನೇಹಿತರು ಬಹಳ ಮುಖ್ಯವಾದದ್ದು. ಬೆನ್ನ ಹಿಂದೆ ಮಾತನಾಡುವ ಸ್ನೇಹಿತರಲ್ಲ, ಮುಂದಗಡೆ ಮಾತನಾಡುವಂಥ ಸ್ನೇಹಿತರು. ನಂತರ ಕುಟುಂಬದ ಸದಸ್ಯರೊಡನೆ ಊಟ ಮಾಡುವಂಥದ್ದು, ಹಾಗೆ ಕೃತಜ್ಞತೆ, ಸಹಾಯ ಮಾಡಿದವರನ್ನು ನೆನಪು ಮಾಡಿಕೊಳ್ಳುವಂಥದ್ದು. ತರಕಾರಿ ಮತ್ತು ಹಣ್ಣುಗಳು ಕೂಡ ಔಷಧ ಅಲ್ಲದ ಔಷಧಿಗಳು. ಯೋಗ ಒಂದು ಔಷಧ ಅಲ್ಲದ ಔಷಧಿ, ಮೆಡಿಟೇಷನ್ ಔಷಧ ಅಲ್ಲದ ಔಷಧಿ. ಇನ್ನು ಈ ಗುಂಪಿಗೆ ಇವತ್ತಿನಿಂದ ಇನ್ನೊಂದನ್ನು ಸೇರಿಸೋಣ. 2ರಿಂದ 3 ಕಾಫಿ ಕುಡಿಯೋದು ಕೂಡ ಔಷಧ ಅಲ್ಲದ ಔಷಧಿ. ಏಕೆಂದರೆ ಯಾವುದೇ ಅಡ್ಡ ಪರಿಣಾಮ ಇಲ್ಲ, ಎಲ್ಲ ಕೂಡ ಉಚಿತವಾದದ್ದು. ಕಾಫಿ ಪ್ಲ್ಯಾಂಟರ್ಸ್ ಯಾಕೆಂದರೆ ನಿಮಗೆ ಇದು ಉಚಿತವಾಗಿ ಸಿಗುತ್ತೆ. ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ನಮ್ಮ ಕೈಯಲ್ಲಿದೆ. ಇವತ್ತು ಆಹಾರ ಪದ್ಧತಿ ಕೂಡ ಬದಲಾವಣೆಯಾಗಿದೆ. ಅದಕ್ಕೆ ಹೇಳ್ತೀವಿ, ಕಡಿಮೆ ತಿಂದರೆ ದೇಹಕ್ಕೂ ಒಳ್ಳೆಯದು, ದೇಶಕ್ಕೂ ಒಳ್ಳೆಯದು. ಕಡಿಮೆ ಮಾತಾಡಿದರೆ ಮನಸ್ಸಿಗೂ ಒಳ್ಳೆಯದು, ಮನೆತನಕ್ಕೂ ಒಳ್ಳೆಯದು. ಹಾಗೆ ಕಡಿಮೆ ಕೋಪ ಮಾಡಿಕೊಂಡ್ರೆ ಹೃದಯಕ್ಕೂ ಒಳ್ಳೆಯದು, ದೇಹಕ್ಕೂ ಒಳ್ಳೆಯದು ಅಂತ ಹೇಳ್ತೇವೆ. ನಾಲಿಗೆ ರುಚಿ ಕಡಿಮೆ ಆದರೆ ಯಾವಾಗಲೂ ದೇಹಕ್ಕೆ ಲಾಭ ಅಂತ ಹೇಳ್ತೀವಿ ನಾವು. ಹಾಗೆಯೇ ವಾದ ವಿವಾದ ಕಡಿಮೆ ಆದರೆ ಸಂಬಂಧಕ್ಕೆ ಒಳ್ಳೆಯದು ಅಂತ ಹೇಳ್ತೇವೆ. ಹಾಗೆಯೇ ಮೂರನೇದು ಚಿಂತೆ ಕಡಿಮೆ ಆದರೆ ಇಡೀ ಬದುಕಿಗೆ ಒಳ್ಳೆಯದು ಅಂತ ಹೇಳ್ತೀವಿ. ತುಂಬ ಈ ಒತ್ತಡದ ಬದುಕಿನಲ್ಲಿ ನಾವು ಯಂತ್ರಗಳ ರೀತಿಯಲ್ಲೇ ಕೆಲಸ ಮಾಡ್ತಾ ಇದ್ದೀವಿ. ಈ ಯಂತ್ರಗಳ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒತ್ತಡ ಅನ್ನೋದು ಕೂಡ ಒಂದು ಹೊಸ ಧೂಮಪಾನ ಅಂತಲೇ ಹೇಳಬೇಕಾಗುತ್ತೆ. ನಮ್ಮ ಆರೋಗ್ಯವನ್ನು ನಾವು ಚೆನ್ನಾಗಿ ಇಟ್ಕೋಬೇಕಾಗತ್ತೆ. ಹಾಗೆಯೇ ಈ ಮಣ್ಣಿನ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಒಂದು ಮಣ್ಣಿನ ಪಾತ್ರೆಯಲ್ಲಿ ನೀವು ಏನೇ ಶೇಖರಣೆ ಮಾಡಿದರೂ ಕೂಡ ಬಹಳ ತಣ್ಣಗಿರುತ್ತೆ. ನೀರು ಆಗ್ಬೋದು, ಏನೇ ಶೇಖರಣೆ ಮಾಡಿದ್ರೂ ತುಂಬ ತಣ್ಣಗಿರುತ್ತೆ. ಅದರ ಸಂದೇಶ ಏನಪ್ಪ ಅಂದರೆ, ನಾನು ಮಣ್ಣಿನಿಂದ ಬಂದಿದ್ದೇನೆ, ತಿರ್ಗಾ ಮಣ್ಣಿಗೆ ಹೋಗ್ತೇನೆ ಅನ್ನೋದು ಸಂದೇಶ ಅಷ್ಟೇ. ಇವತ್ತು ನಮ್ಮ ಬದುಕನ್ನು ಅರ್ಥ ಮಾಡ್ಕೋಬೇಕಾದ್ರೆ ನಾವು 3 ಜಾಗಗಳನ್ನು ನೋಡಿದರೆ ಸಾಕಷ್ಟೇ. ಒಂದು ಆಸ್ಪತ್ರೆಗಳಿಗೆ ಹೋಗಿ ರೋಗಿಗಳನ್ನು ನೋಡಿದಾಗ ಅನಿಸುತ್ತೆ ನಮಗೆ ಆರೋಗ್ಯ ಎಷ್ಟು ಮುಖ್ಯ. ಎರಡನೇದು, ಜೈಲಿಗೆ ಹೋಗಿ ನಾವು ಕೈದಿಗಳನ್ನು ನೋಡಿದಂಥ ಸಂದರ್ಭದಲ್ಲಿ ನಮಗನ್ಸುತ್ತೆ ಸ್ವಾತಂತ್ರ್ಯ ಎಷ್ಟು ಮುಖ್ಯ ಅಂತ. ಅದೇ ರುದ್ರಭೂಮಿಯಲ್ಲಿ ಹೋಗಿ ನಾವು ನೋಡಿದಂಥ ಸಂದರ್ಭದಲ್ಲಿ ಜೀವ ಇಷ್ಟೇ ಬದುಕು, ನಮ್ಮ ಹಿಂದೆ ಬರತಕ್ಕಂಥದ್ದು ನಾವು ಮಾಡಿದ ಒಳ್ಳೆಯ ಕೆಲಸಗಳು, ಗಳಿಸಿದಂಥ ಸ್ನೇಹ, ಇದು ಮಾತ್ರ ಬಹಳ ಮುಖ್ಯವಾದದ್ದು. ನಮ್ಮ ಎಲ್ಲರ ಆರೋಗ್ಯ ನಮ್ಮ ನಮ್ಮ ಕೈಯಲ್ಲೇ ಇದೆ, ನಮ್ಮ ಬಾಯಲ್ಲಿದೆ. ಹೀಗಾಗಿ ನಾವು ಈ ಹೃದಯ ಸಂಬಂಧಿ ಕಾಯಿಲೆಗಳನ್ನು ನಾವು ಸ್ವಲ್ಪ ನಿಯಂತ್ರಣದಲ್ಲಿ ಇಡಬೇಕಾದ್ರೆ 5 ಅಂಶಗಳನ್ನು ಆದಷ್ಟು ಕಡಿಮೆ ಇಡಬೇಕಾಗುತ್ತೆ. ಒಂದು ಬ್ಲಡ್ ಪ್ರೆಷರು, ಇನ್ನೊಂದು ಬ್ಲಡ್ ಶುಗರು, ಮೂರನೇದು ಬ್ಲಡ್ ಕೊಲೆಸ್ಟ್ರಾಲು, ನಾಲ್ಕನೇದು ಶರೀರದ ತೂಕ ಮತ್ತು ಸೊಂಟದ ಸುತ್ತಳತೆ, ಐದನೇದು ಬಹಳ ಮುಖ್ಯವಾದದ್ದು ಅತಿ ಆಸೆ, ಅತಿ ಆಸೆ, ಅತಿ ಆಸೆ. ನಾವೆಲ್ಲ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಮಾಡ್ಕೊತೀವಿ. ಇವತ್ತು ಈ ಕಾಯಿಲೆ ಪ್ರಮಾಣ ಜಾಸ್ತಿ ಇರೋದ್ರಿಂದ 35 ವರ್ಷ ದಾಟಿದ ಗಂಡಸರು, 45 ವರ್ಷ ದಾಟಿದ ಹೆಂಗಸರು ಪ್ರತಿ ವರ್ಷ ಒಂದು ಮೆಡಿಕಲ್ ಚೆಕಪ್ ವಾರ್ಷಿಕೋತ್ಸವವನ್ನು ಮಾಡ್ಕೊಳ್ಳೋದು ಬೆಟರ್ ಅಂತ ಹೇಳ್ತೇನೆ. ಇವತ್ತು ಹೆಂಗಸರಲ್ಲಿ ಕೂಡ ಒತ್ತಡ ಜಾಸ್ತಿ ಇದೆ. ನಮ್ಮ ಅಧ್ಯಯನದಲ್ಲಿ 45 ವರ್ಷಕ್ಕಿಂತ ಹೃದಯಘಾತ ಆದವರಲ್ಲಿ 10% ಮಹಿಳೆಯರಿದ್ದಾರೆ. 23 ವರ್ಷದ ಒಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ನ ಟ್ರೀಟ್ ಮಾಡಿದ್ದೇವೆ, 28 ವರ್ಷದ ಒಬ್ಬರು ಡಾಕ್ಟ್ರು ಟ್ರೀಟ್ ಮಾಡಿದ್ದೇವೆ. ಯಾಕೆಂದರೆ ಇವತ್ತು ಹೆಂಗಸರು ಕೂಡ ಗಂಡಸರಂತೆ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅವರಲ್ಲಿ ಒತ್ತಡ ಜಾಸ್ತಿ ಇದೆ. ಇವತ್ತು ಮಕ್ಕಳ ವಿದ್ಯಾಭ್ಯಾಸ ಇವತ್ತು ತಾಯಂದಿರ ಪರೀಕ್ಷೆಯಾಗಿದೆ. ಮಕ್ಕಳ ಪರೀಕ್ಷೆ ಫಲಿತಾಂಶದ ದಿವಸ ಅವರ ತಾಯಿಯ ಹೃದಯ ಬಡಿತ ಜಾಸ್ತಿ ಆಗಿರುತ್ತೆ, ತಾಯಿಯ ಬ್ಲಡ್ ಪ್ರೆಷರ್ ಜಾಸ್ತಿ ಆಗಿರುತ್ತೆ. ಮೊನ್ನೆ ಯಾರೋ ಒಬ್ಬರು ಬಂದಿದ್ದರು, ನನಗೆ ಎದೆ ನೋವು, ತಲೆನೋವು ಹಾಗೆ ಹೀಗೆ ಅಂತ ಬೆಂಗಳೂರಲ್ಲೆಲ್ಲ ಚೆಕ್ ಮಾಡಿದ್ವಿ, ಏನೂ ತೊಂದರೆ ಇರಲ್ಲ. ಯಾಕೆ ಅಂದರೆ ಇಲ್ಲ, ನನ್ನ ಮಗನಿಗೆ ಮಾರ್ಕ್ಸ್ ಕಡಿಮೆ ಬಂದುಬಿಟ್ಟಿದೆ ಅಂತ. ನಾನು ಅಂದ್ಕೊಂಡಿದ್ದು 10ನೇ ಕ್ಲಾಸು ಅಥವಾ PUCನೋ ಏನೋ ಅಂತ, ಇಲ್ಲ LKG ಅಂತೆ. ಮತ್ತು ಒಂದು ಸಿಟ್ಟಿಂಗ್ ಡಿಸೀಸ್ ಅಂತ ಕೂಡ ಇದೆ. ಸತತವಾಗಿ ನಾವು ಒಂದೇ ಜಾಗದಲ್ಲಿ 5 ಗಂಟೆ ಸತತವಾಗಿ ಕೂತ್ಕೊಂಡ್ರೆ ಅದು 5 ಸಿಗರೇಟು ಸೇದಿದಷ್ಟು ದುಷ್ಪರಿಣಾಮ. ಅದರಿಂದ ಇದನ್ನು ಸಿಟ್ಟಿಂಗ್ ಡಿಸೀಸ್ ಅಂತಲೇ ನಾವು ಹೇಳ್ತೇವೆ. ಸ್ವಲ್ಪ ಹೆಂಗಸರಲ್ಲಿ ಜಾಸ್ತಿ, ಯಾಕೆ ಅಂದರೆ ಅವರು ಧಾರಾವಾಹಿಗಳನ್ನು ನೋಡತಕ್ಕಂಥ ಇಷ್ಟ ಜಾಸ್ತಿ ಇರುತ್ತೆ ಅವರಿಗೆ. ಕೆಲವು ಧಾರಾವಾಹಿಗಳು ಈ ಯುಗದಲ್ಲೂ ಮುಗಿಯೋದಿಲ್ಲ. ಕೆಲವು ನಿಂತ್ಕೊಂಡು ಮಾತಾಡುವುದು ಅಥವಾ ನಿಂತ್ಕೊಂಡ್ರೂ ಒಂದು ಎಕ್ಸರ್ಸೈಸ್ ಅಂತ ಹೇಳ್ತೇವೆ. ಬಹಳ ಮುಖ್ಯವಾದದ್ದು ನಾವು ವ್ಯಾಯಾಮವನ್ನು ಮಾಡಬೇಕಾಗುತ್ತೆ. ಏನೋ ಜನರಲ್ಲಿ ಒಂದು ಆತಂಕ ಇತ್ತು, ಹಾರ್ಟ್ ಅಟ್ಯಾಕು ಕೋವಿಡ್ ಬಂದಿದ್ದರಿಂದ ಜಾಸ್ತಿ ಆಗಿದೆಯಾ ಅಂತ. ಇಲ್ಲ, ಹಿಂದೆನೂ ಕೂಡ ಜಾಸ್ತಿ ಇತ್ತು. ಕೋವಿಡಿಂದ ಏನು ಹೃದಯಾಘಾತದ ಪ್ರಮಾಣ ಏನು ಜಾಸ್ತಿ ಆಗಿಲ್ಲ, ವ್ಯಾಕ್ಸಿನೇಷನ್ನಿಂದ ಕೂಡ ಏನು ಅದು ಜಾಸ್ತಿ ಆಗಿಲ್ಲ. ಇವತ್ತು ನಿಜವಾಗಲೂ ಈ ಕಾರ್ಯಕ್ರಮ ಬಹಳ ಅನನ್ಯವಾದದ್ದು ಮತ್ತು ಅರ್ಥಪೂರ್ಣವಾದದ್ದು. ಸೊ ನಾವೆಲ್ಲ 3 ದಿವಸ ನಗಬೇಕು, 3 ದಿವಸ ಕಾಫಿ ಕುಡಿಬೇಕು, 3 ದಿವಸ ಒಳ್ಳೆ ಮಾತನಾಡಬೇಕು, 3 ದಿವಸ ನಾವು ವ್ಯಾಯಾಮ ಮಾಡಬೇಕು, 3 ದಿವಸ ನಾವು ಒಳ್ಳೆ ಮಾತಾಡಬೇಕು. ಅದು ಯಾವುದಪ್ಪ ಅಂದರೆ ಇವತ್ತು, ನಿನ್ನೆ, ನಾಳೆ. ಕಾಫಿ ನಿಜವಾಗ್ಲೂ ವೈಜ್ಞಾನಿಕವಾದಂಥ ಒಂದು ಔಷಧಿ. ಕಾಫಿ ನಮ್ಮ ದಿನಚರಿ ಆಗಬೇಕು, ನಮ್ಮ ಬದುಕಾಗಬೇಕು. ಡೆಫಿನೆಟ್ಟಾಗಿ ಒಂದು ಅಧ್ಯಯನದ ಇನ್ನೊಂದು ಕೊನೆಯ ಮಾಹಿತಿ ಹೇಳ್ತೇನೆ. ಯಾರ್ಯಾರು 2ರಿಂದ 3 ಕಪ್ ಕಾಫಿ ಕುಡಿತಾರೆ, ಬೇರೆ ದುರಭ್ಯಾಸ ಇಲ್ಲದೇ ಇದ್ದರೆ ಅಂಥವರ ಲೈಫ್ ಸ್ಪ್ಯಾನ್, ಜೀವಿತಾವಧಿ 10 ವರ್ಷ ಜಾಸ್ತಿ ಆಗುತ್ತೆ ಅಂತ ಅಮೇರಿಕನ್ ಕಾಲೇಜ್ ಆಫ್ ಕಾರ್ಡಿಯಾಲಜಿ ಕೂಡ ಹೇಳುತ್ತೆ. ಅದಕ್ಕೋಸ್ಕರ ನಾವೆಲ್ಲ ಜಾಸ್ತಿ ದಿನ ತುಂಬ ಚೆನ್ನಾಗಿ ಬದುಕಬೇಕಾದ್ರೆ ಉತ್ತಮವಾದಂಥ ಜೀವನ ಶೈಲಿಯನ್ನು ಅಳವಡಿಸ್ಕೋಬೇಕು. ನಮ್ಮ ನೋವು ನಮಗೆ ಗೊತ್ತಾದರೆ ನಾವು ಜೀವಂತವಾಗಿದ್ದೀವಿ ಅಂತ, ಅದೇ ಬೇರೆಯವರ ನೋವು ನಮಗೆ ಗೊತ್ತಾದರೆ ನಾವು ಮನುಷ್ಯರಾಗಿದ್ದೇವೆ ಅಂತ.
ಕೇಳಿದ್ರೆ ಆರೋಗ್ಯ ರಕ್ಷಣೆಯಲ್ಲಿ ಕಾಫಿ ಸೇವನೆ ಈ ಕುರಿತಂತೆ ಇದುವರೆಗೂ ಮಾತನಾಡಿದವರು ನಾಡಿನ ಜನಪ್ರಿಯ ವೈದ್ಯರಾದ ಡಾಕ್ಟರ್ CN Manjunath ಅವರು. ಈಚೆಗೆ ಹಾಸನ ಜಿಲ್ಲೆಯ ಸಕಲೇಶಪುರದಲ್ಲಿ ಹಾಸನ ಜಿಲ್ಲಾ ಕಾಫಿ ಬೆಳೆಗಾರರ ಸಂಘದ ವತಿಯಿಂದ ಹಮ್ಮಿಕೊಂಡ ಕಾಫಿ ಸಮ್ಮೇಳನ ಈ ಒಂದು ಕಾರ್ಯಕ್ರಮದಲ್ಲಿ ಸಭಿಕರಿಗೆ ಈ ಸಂಗತಿಗಳನ್ನು ತಿಳಿಸಿದರು. ಕಾಫಿ ಸೇವನೆ ಅಲ್ದಲನೆ ನಮ್ಮ ಗುಣಗಳಿಂದಲೂ ಹೇಗೆ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು ಅನ್ನೋದ್ರ ಬಗ್ಗೆ ಡಾಕ್ಟರ್ ಮಂಜುನಾಥ್ ಅವರು ಹಿತವಚನವನ್ನು ನೀಡಿದರಲ್ವ. ಈ ಕಾರ್ಯಕ್ರಮದಲ್ಲಿ ಕಾಫಿ ಸೇವನೆಯ ಹಾಡನ್ನು ಪ್ರಸ್ತುತಪಡಿಸಿದವರು BA Ganesh, Chandrakala Murthy ಮತ್ತು ಕಡ್ಲೇರ ತುಳಸಿ ಮೋಹನ್. ಕಾರ್ಯಕ್ರಮದ ಧ್ವನಿಮುದ್ರಣ ವಿ ಮಧುಸೂದನ್, ನಿರ್ಮಾಣ ವಿಜಯ್ ಅಂಗಡಿ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಹಾಸನ ಆಕಾಶವಾಣಿ ಕೇಂದ್ರದ ನಿರ್ಮಾಣ.